ಗಣೇಶ ಚತುರ್ಥಿ ಬಂತೆಂದರೆ ಸಾಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಸೇರಿದಂತೆ ರಾಜ್ಯದ ಜನತೆಗೆ ತಟ್ ಅಂತ ನೆನಪಾಗೋದೇ ಅದೇ ಕಣ್ರಿ, ನಿಮಗೆ ಸೊ ಕರೆಕ್ಟೇ, ಗೌರಿಬಿದನೂರು ತಾಲೂಕಿನ ಬೈಪಾಸ್ ಗಣೇಶ. ಹೌದು, ಸುಮಾರು ವರ್ಷಗಳಿಂದ ಬೈಪಾಸ್ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ವಿನೂತನವಾಗಿ ಆಚರಣೆ ಮಾಡ್ಕೊತ ಬಂದಿರುವಂತಹದ್ದು. ಈ ಬಾರಿ ಕೂಡ ವಿನೂತನ ಗಣಪತಿಯನ್ನು ಸುಮಾರು ಇಪ್ಪತ್ತೆರಡು ಅಡಿಗಳ ಒಂದು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥ ಬೈಪಾಸ್ ಗಣೇಶೋತ್ಸವ ಸಮಿತಿಯ ಕೆಲವೊಂದು ಸದಸ್ಯರು ನಮ್ಮ ಜೊತೆಲಿದ್ದಾರೆ. ಅವರಿಂದಲೇ ಮಾಹಿತಿ ಪಡ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಈಗ ಬೈಪಾಸ್ ಗಣೇಶೋತ್ಸವವನ್ನು ಬಹಳ ವರ್ಷಗಳಿಂದ ಬಹಳ ವಿನೂತನವಾಗಿ ವಿಜೃಂಭಣೆಯಿಂದ ಮಾಡ್ತಾ ಇರುವಂತಹದ್ದು, ಹೇಗೆ ಶುರುವಾಯಿತು ಈ ಗಣೇಶೋತ್ಸವ ಅಂತ ಹೇಳಿ?
ಸರ್, ಎಲ್ಲರ ಥರ ನಾವು ಚಿಕ್ಕದಾಗಿ ಗಣಪತಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಬಟ್ ದೇವ್ರ ಆಶೀರ್ವಾದ, ಇಲ್ಲಿ ದೇವ್ರ ಶಕ್ತಿ ಇರೋದ್ರಿಂದ ಈ ಮಟ್ಟಕ್ಕೆ ಇವತ್ತು ಗಣಪತಿ ಬೆಳ್ಕೊಂಬಂದಿದೆ. ಇಪ್ಪತ್ತೆರಡು ವರ್ಷ ಒಂದು ಎಲ್ಲ ಜನ ಹುಡುಗರು ಅವತ್ತು ಏನಿದ್ದಾರೆ ಇವತ್ತು ಅದೇ ಹುಡುಗರೇ ಈ ಗಣೇಶನ ಮಾಡ್ಕೊಂಬರ್ತಾಯಿದ್ವಿ. ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ ಏನಿದೆಯೋ ಅದು ಇಷ್ಟೆಲ್ಲ ಬೆಳೆಯೋಕ್ಕಾಯಿತು. ಆಮೇಲೆ ದೇವ್ರ ಆಶೀರ್ವಾದ, ನಮ್ಮ ತಾಲೂಕಿನ ಜನರ ಆಶೀರ್ವಾದ ಹಾಗೂ ನಮ್ಮ ಇಲ್ಲೇನು ಸ್ಥಳೀಯ ರಾಜಕೀಯ ವ್ಯಕ್ತಿಗಳಿದ್ದಾರೆ ಅವತ್ತಿಂದ ಸಾಥ್ ಕೊಟ್ಕೊಂಬಂದ್ರೆ ಇವಾಗ ಇನ್ನೂ ಚೆನ್ನಾಗಿ ಈ ವರ್ಷ ಏನಿದೆ ನಮ್ಮ ಶಾಸಕರು ಈ ವರ್ಷ ಇನ್ನೂ ತುಂಬ ಚೆನ್ನಾಗಿ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿದರೆ ಅದರಿಂದ ಇಷ್ಟೊಂದು ವಿಜೃಂಭಣೆಯಿಂದ ನಡೀತಿದೆ ಸರ್.
ಈ ಬಾರಿ ಯಾವ ರೀತಿಯ ಒಂದು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ?
ಸರ್, ಈ ಸರಿ ಮಹಾಪ್ರಣವ ರುದ್ರ ಗಣಪತಿ ಅಂತೇಳಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಇದ್ರ ವಿಶೇಷತೆ ಏನಂದರೆ ಕಲ್ಕತ್ತಾಯಿಂದ ಕರೆಸಿ ಒಂದು ಹತ್ತು ಜನ ಕಲಾ ಕಲಾವಿದರು ಬಂದು ಇಲ್ಲೇ ಗಣಪತಿ ಮೂರ್ತಿಯನ್ನು ನಿರ್ಮಾಣ ಮಾಡ್ತಾರೆ. ಇದು ವಿಶೇಷ ಸರ್ ಈ ಸರ.
ಯಾಕೆ ಸರ್ ಬೈಪಾಸ್ ಗಣ ಗಣೇಶೋತ್ಸವ ಸಮಿತಿ ಒಂದು ರಾಜ್ಯ ಸೇರಿದಂತೆ ಜಿಲ್ಲೆ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸದ್ದು ಮಾಡುವಂಥ ಕೆಲಸ ಮಾಡ್ತಿದೆ, ಯಾಕೆ ಇಷ್ಟು ವಿಜೃಂಭಣೆಯಿಂದ ನೀವು ಈ ಗಣಪತಿ ಒಂದು ಉತ್ಸವವನ್ನು ಆಚರಣೆ ಮಾಡಬೇಕು ಅಂತ ನಿಮಗೆ ಅನಿಸ್ತು ಅಂತ?
ಸರ್, ಇಲ್ಲಿ ಏನಿಲ್ಲ, ಯಾವುದೇ ಕೆಲಸ ಮಾಡೋದು ನಿಸ್ವಾರ್ಥದಿಂದ ಕೆಲಸ ಮಾಡಿದ್ರೆ ಫಲಿತಾಂಶ ಹೆಂಗಿರುತ್ತೆ ಅಂತ ನಮ್ಮ ಈ ಗಣಪತಿಯಿಂದನೇ ಗೊತ್ತಾಯಿತು. ದೇವ್ರ ಕೆಲಸ ಮಾಡಿದ್ರೆ ಸದಾ ದೇವ್ರು ನಮ್ಮ ಬೆನ್ನಿಂದ ಇರ್ತಾರೆ, ಈ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಾಗ ನೀವು ಹೇಳೋ ರೀತಿಯಲ್ಲಿ ನೀವೇ ಹೇಳ್ತಾ ಇದ್ದೀರಾ ರಾಜ್ಯ ಮಟ್ಟಕ್ಕೆ ಹೆಸರು ಮಾಡಿದೆ ಅಂತ. ಈ ಮಟ್ಟಕ್ಕೆ ಹೋಗೋಕ್ಕೆ ದೇವರೇ ಕಾರಣ ಹಾಗೂ ನಮ್ಮ ಗೌರಿಬಿದನೂರು ಜನತೆ, ಜಿಲ್ಲೆಯ ಜನತೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಜನತೆ. ಇದಲ್ದಿರ ಈ ನೆರೆ ನೆರೆಹೊರೆ ಪ್ರದೇಶದ ಆಂಧ್ರ ಪ್ರದೇಶದಿಂದನೂ ಇಲ್ಲಿಗೆ ಜನ ವಿಸಿಟ್ ಕೊಡ್ತಾರೆ. ಅದು ಜನರ ಆಶೀರ್ವಾದ ಹಾಗೂ ದೇವರ ಆಶೀರ್ವಾದದಿಂದ ಇಷ್ಟೆಲ್ಲ ಬೆಳೀತಿದೆ ಸರ್.
ಬಹಳ ದೊಡ್ಡ ಮಟ್ಟದ ಸೆಟ್ಟನ್ನು ಕೂಡ ಇಲ್ಲಿ ಹಾಕುವಂಥ ಕೆಲಸ ಆಗಿದ್ರಿ. ಧಾರ್ಮಿಕ ಸ್ಥಳಗಳನ್ನು ನೆನಪಿಸುವಂತಹ ದೇವಸ್ಥಾನಗಳ ಒಂದು ಪ್ರದರ್ಶನವನ್ನು ಕೂಡ ಮಾಡುವಂಥ ಕೆಲಸ ಆಗಿದ್ರಿ. ಯಾವ ರೀತಿ ತಾಟ್ ಬಂತು ಹಿಂಗೆಲ್ಲ ಮಾಡಬೇಕು ಅಂತ ನಿಮಗೆ?
ಸರ್, ನಾವು ಹಲವು ಕಡೆ ಇವಾಗ ಬೇರೆ ಬೇರೆ ಕಡೆ ಎಲ್ಲ ನೋಡ್ತಾ ಇರ್ತೀವಿ. ಏನಾದರೂ ಇವಾಗ ಗಣಪತಿ ದೇವಸ್ಥಾನ ಮಂಟಪ ಅಂದರೆ ದೇವ್ರದೇ ಮಾಡಬೇಕು, ಅದು ಬಿಟ್ಟು ಬೇರೆ ಏನೂ ಮಾಡೋಕ್ಕಾಗಲ್ಲ. ಅದರಿಂದ ವಿಶೇಷವಾಗಿ ಈ ಗೋಪುರಗಳದ್ದು ಇವಾಗ ಲಾಸ್ಟ್ ಟೈಮು ಧರ್ಮಸ್ಥಳದೆಲ್ಲ ಇಶ್ಯೂ ಆದಾಗ ಒಂದು ಧರ್ಮಸ್ಥಳ ಗೋಪುರ ಮಾಡಬೇಕು, ಜನರಲ್ ಅವೇರ್ನೆಸ್ ಬರುತ್ತೆ. ಹಾಗೂ ಇವಾಗ ದೂರಕ್ಕೆ ಹೋಗಿ ಆ ಗೋಪುರ ಹೆಂಗಿದೆ, ದೇವಸ್ಥಾನ ಹೆಂಗಿದೆ ನೋಡೋಕ್ಕಾಗಲ್ಲ. ಸ್ವಲ್ಪ ಆದರೂ ನಮ್ಗೆ ತಿಳಿದ ಮಟ್ಟಿಗಾದರೂ ಇಲ್ಲೇ ಪ್ರದರ್ಶ ದರ್ಶನ ಮಾಡಿಕೊಂಡು ಇವಾಗ ಕೇದಾರ್ನಾಥ್ ಬದ್ರಿನಾಥ್ಗೆ ಹೋಗಿ ಜನ ಅಷ್ಟಷ್ಟು ದುಡ್ಡು ಖರ್ಚು ಮಾಡಿ ಮಾಡೋಕ್ಕಾಗಲ್ಲ. ಇಲ್ಲೇ ಅದು ಸ್ವಲ್ಪ ಆದರೂ ನೋಡಲಿ ಜನ, ಈ ಥರ ಇದೆ ಗೋಪುರ ಆದರೂ ಈ ಥರ ಇದೆ ಅನ್ನೋ ವಿಶೇಷವಾಗಿ ನಾವು ಅದು ಆಲೋಚನೆ ತಗೊಂಡು ಈ ಥರ ಮಂಟಪ ನಿರ್ಮಾಣ ಮಾಡಿದ್ವಿ ಸರ್. ವಿಶೇಷ ಏನಂದರೆ ನಾವು ಇಲ್ಲಿ ಮಂಟಪ ನಿರ್ಮಾಣ ಮಾಡಿದ್ದು ಬಂದು ತಮಿಳ್ನಾಡವರು. ಬಟ್ ಏನಂದರೆ ಇಲ್ಲಿ ಲೋಕಲ್ ಅವರು ನಮ್ಮ ಹೊಸೂರು ಹೋಬಳಿಯವರು ನರಸೇಗೌಡ ಅಂತೇಳಿ, ಇವ್ರು ಇಲ್ಲಿಂದ ಹೋಗಿ ಅಲ್ಲಿ ಸೆಟ್ಲಾಗಿ ಅಲ್ಲಿ ದೊಡ್ಡ ದೊಡ್ಡ ಈವೆಂಟ್ಗಳು ಮಾಡ್ತಾರೆ. ಅವ್ರೇನಾದ್ರು ಅವ್ರಿಗೂ ಒಂದು ಆಲೋಚನೆ ಇತ್ತು, ನಮ್ಮ ಇಲ್ಲಿ ಲೋಕಲಲ್ಲಿ ಏನಾದರೂ ಮಾಡಿ ನಮ್ಮ ಊರಿಗೆ ಒಳ್ಳೆ ಹೆಸರು ತರಬೇಕು ಅಂತೇಳಿ ಅವ್ರಿಗೆ ಗಣೇಶನೇ ಕಳಿಸ್ಕೊಟ್ಟಿದ್ದಾರೆ ಅನ್ಕೊತೀವಿ. ಇವಾಗ ಅವರು ಲಾಸೋ ಲಾಭನೋ ಗೊತ್ತಿಲ್ಲ, ಅಲ್ಲಿಂದ ಒಂದು ಐವತ್ತು ಜನ ತಂಡ ಹಾಕೊಬಂದು ಒಂದು ತಿಂಗಳ ಕಾಲ ಈ ಕೆಲಸ ಮಾಡ್ತಾರೆ. ನಾವು ಇವಾಗ ಕೊಡುವಂಥ ದುಡ್ಡಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರಿಗೇನು ಅಷ್ಟು ದೊಡ್ಡ ದೊಡ್ಡ ಈವೆಂಟ್ ಮಾಡೋರಲ್ಲ. ಬಟ್ ಏನಂದ್ರೆ ನಾವು ಕೊಡೋದು ಕಡಿಮೆ ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ವರ್ಷ ವರ್ಷ ಮಾಡ್ಕೊಂಡು ಹೋಗ್ತೀವಿ. ಗಣಪತಿ ಮಾಡೋರೇ ಆಗಿರ್ಬೋದು, ಕಲ್ಕತ್ತಾ ಆದ್ರೂ ಅವರು ಒಂದು ವಿಶ್ವಾಸದಿಂದ ದೇವ್ರ ಕೆಲಸ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೊಂದು ಕೈ ಹಾಕ್ಬಿಟ್ಟು ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಈ ಒಂದು ಬೈಪಾಸ್ ಗಣೇಶೋತ್ಸವನ, ಈ ಗಣಪತಿ ಮೂರ್ತಿಯನ್ನು ಕಣ್ತುಂಬಿಕೊಳ್ಳಲು ರಾಜ್ಯ ನಾಯಕರು ಯಾರಾದರೂ ಭೇಟಿ ಕೊಡುವಂಥ ಕೆಲಸ ಆಗಿತ್ತಾ ಏನು ಅಂತ?
ಸರ್, ಲಾಸ್ಟು ಮೂರು ದಿನದ ಹಿಂದೆ ನಮ್ಮ ಬಳ್ಳಾರಿ ಜನಾರ್ದನ್ ರೆಡ್ಡಿ ಅನ್ನೋರು ಬಂದಿದ್ದರು. ಹಾಗೂ ನಿನ್ನೆ ನೈಟು ಒಂದು ಸ್ಟೇಜ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಅದಕ್ಕೆ ನಮ್ಮ ವಿಶ್ವನಾಥ್ ಅಣ್ಣ ಬಂದು ಹೋದರು. ಆಮೇಲೆ ಫಸ್ಟಾಗಿ ನಮ್ಮ ಶಾಸಕರು ಫಸ್ಟಲ್ಲಿ ಒಂದು ಸ್ಟೇಜ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಅವರು ಬಂದು ಹೋಗಿದ್ದಾರೆ. ಹಾಗೂ ಇಲ್ಲಿ ನಮ್ಮ ಇಲ್ಲಿ ಲೋಕಲ್ ಸ್ಥಳೀಯ ಸಮಾಜ ಸೇವಕರು ನಮ್ಮ ಇವರು ಯಾರು ನಮ್ಮ ಕೆಂಪರಾಜಣ್ಣ ಅವರು ಆಗಿರ್ಬೋದು, ಇಲ್ಲ ರವಿನಾರಾಯಣ ರೆಡ್ಡಿ ಅವರು ಆಗಿರ್ಬೋದು, ಇಲ್ಲ ಆಮೇಲೆ ಮತ್ತು ನಮ್ಮ ಶಿವಶಂಕರ ರೆಡ್ಡಿ ನ ಎಕ್ಸ್ ಮಾಜಿ ಸಚಿವರು, ಕೃಷಿ ಸಚಿವರಾಗಿದ್ದರು, ಅವರು ಎಲ್ಲರೂ ಬಂದು ವಿಸಿಟ್ ವಿಸಿಟ್ ಮಾಡಿ ಹೋಗಿದ್ದಾರೆ ಸರ್. ಇಷ್ಟವರೆಗೂ ಎಲ್ಲರೂ ಬಂದಿದ್ದಾರೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷ ಇಲ್ಲ, ಜಾತಿ ಭೇದ ಭಾವ ಏನೂ ಇಲ್ಲ ಸರ್. ಅದರಿಂದ ಇಷ್ಟು ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ.
ಸರ್, ಈಗ ಬೈಪಾಸ್ ಗೌರಿಬಿದನೂರು ತಾಲೂಕಿನ ಬೈಪಾಸ್ ಗಣೇಶೋತ್ಸವ ಅಂದ್ರೆ ಬಹಳ ಹಬ್ಬದ ರೀತಿಯಲ್ಲಿ ವಿಜೃಂಭಣೆಯಿಂದ ಮಾಡುವಂಥದ್ದು. ಯಾವ ರೀತಿ ಫೀಲ್ ಆಗುತ್ತೆ ಈ ಒಂದು ಗಣಪತಿ ಉತ್ಸವವನ್ನು ಎಷ್ಟು ವರ್ಷಗಳಿಂದ ತಾವು ನೋಡ್ತಿದ್ರಿ ಅಂತ?
ಸರ್, ಸುಮಾರು ಇಪ್ಪತ್ತೆರಡನೇ ಸರಿ ಇದು ಇಪ್ಪತ್ತೆರಡನೇ ಗಣಪತಿನ ಪ್ರತಿಷ್ಠಾಪನೆ ಮಾಡಿರೋದು. ನಾವು ಸುಮಾರು ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಪ್ರತಿಷ್ಠಾಪನೆ ಆದಾಗಿಂದ ಪ್ರತಿಷ್ಠಾಪನೆ ಆದಾಗಿಂದ ಇದುವರೆಗೂ ಈ ಸಮಿತಿ ವತಿಯಿಂದ ವಿವಿಧ ಕಾರ್ಯಕ್ರಮಗಳು ಅಂದರೆ ದ ರಕ್ತದಾನ ಶಿಬಿರಗಳಿರ್ಬೋದು, ಇಲ್ಲಿ ಭಜನೆಗಳು, ಹೋಮಗಳು, ಆಮೇಲೆ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳೆಲ್ಲ ನಡ್ಕೊಂಡು ಬಂದಿದೆ. ಈ ಪೂಜೆಯ ನಂತರ ಹದಿನಾಲ್ಕನೇ ತಾರೀಕು ಸುಮಾರು ಹತ್ತು ಗಂಟೆಗೆ ಇಲ್ಲಿ ಒಂದು ಪ್ರಸಾದ ಅಂದರೆ ಲಡ್ಡು ಆಕ್ಷನ್ ಇರುತ್ತೆ. ಆಕ್ಷನ್ ನಂತರ ಇಲ್ಲಿ ಗಣಪತಿ ಗಂಗಾ ವಿಲೀನ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿಂದ ಇಲ್ಲಿಂದ ದರ್ಗಾ ಸರ್ಕಲ್ಲು, ಆಮೇಲೆ ಎಮ್ ಜಿ ಸರ್ಕಲ್ಲು, ಆಮೇಲೆ ಯಾವುದು ಅಂಬೇಡ್ಕರ್ ಸರ್ಕಲ್ಲು, ನಾಗಿರೆಡ್ಡಿ ಸರ್ಕಲ್ಲು, ಶನಿಮಹಾತ್ಮ ಸರ್ಕಲ್ಲು, ಈ ಥರ ನಗರ ಮೆರವಣಿಗೆ ಆದ ನಂತರ ಇದೇ ರಸ್ತೆಯಲ್ಲಿ ಬಂದು ಇದೇ ಸ್ಥಳದಲ್ಲಿ ಒಂದು ಕೃಷಿ ಹೊಂಡ ಟೈಪು ಗಣ ಗಣ ಗಂಗಾ ವಿಲೀನ ಕಾರ್ಯಕ್ರಮಕ್ಕೆ ಒಂದು ಹೊಂಡ ರೆಡಿ ಮಾಡಿದ್ದಾರೆ. ಆ ಹೊಂಡದಲ್ಲಿ ಗಂಗಾ ವಿಲೀನ ಗಣಪತಿಯನ್ನು ಗಂಗಾ ವಿಲೀನ ಮಾಡ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ಗೌರಿಬಿದನೂರಿನಲ್ಲಿ ಒಂದು ಬೈಪಾಸ್ ಗಣೇಶೋತ್ಸವ ವಿಸರ್ಜನೆಯಲ್ಲಿ ಬಹಳಷ್ಟು ಜನ ನೇ ಸೇರುವಂತಹ ನಿರೀಕ್ಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಅನ್ಯ ಧರ್ಮೀಯರ ಒಂದು ಸಹಕಾರ ಯಾವ ರೀತಿ ಇದೆ ಅಂತ?
ಅನ್ಯ ಧರ್ಮೀಯರ ಸರ್ಕಾರ ಅನ್ನೋದಕ್ಕಿಂತ ಗಣೇಶ ಇಟ್ಟಾಗಿಂದ ಇಲ್ಲಿವರೆಗೂ ಪ್ರತಿಯೊಂದು ಧರ್ಮದವರು ಬಂದು ಇಲ್ಲಿ ಗಣೇಶನ ಆಶೀರ್ವಾದ ಪಡೆದೋಗಿದ್ದಾರೆ. ಅದೇ ಥರ ಪ್ರತಿಯೊಂದು ಧರ್ಮದವರು, ಜಾತಿಯವರು ಎಲ್ಲ ಸೇರಿ ನಮಗೆ ಸಹಕಾರ ಕೊಡ್ತಾರೆ. ಯಾವುದೇ ರೀತಿಯ ಗಲಭೆಗಳಿಗೆ ಅವಕಾಶ ಇಲ್ಲದಂಗೆ ಎಲ್ಲರೂ ನಡ್ಕೊಂಡು ಹೋಗ್ತಾರೆ ಅಂತ ವಿಶ್ವಾಸನೂ ಇದೆ. ಅದ್ರ ಜೊತೆಗೆ ನಾವು ಅದಕ್ಕೆ ಏನು ಬೇಕೋ ತಯಾರಿನೂ ಪೊಲೀಸ್ ಇಲಾಖೆಯವರು ಮಾಡ್ಕೊಂಡಿದ್ದಾರೆ, ವಾಲಂಟಿಯರ್ ಆಗಿ ನಮ್ಮ ಕಡೆ ಹುಡುಗರು ಇದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಕೋಮು ಸಮೂಹಕ್ಕೆ ಬೆಲೆ ಒಂದು ಧಕ್ಕೆ ಬರದಿರ ಇದು ಒಂದು ಒಂದು ನಿರ್ವಿಘ್ನವಾಗಿ ಕಾರ್ಯ ನೆರವೇರ್ತದೆ.
ಎಷ್ಟು ವಿಜೃಂಭಣೆಯಿಂದ ಒಂದು ಗಣೇಶ ಉತ್ಸವನ ಮಾಡೋಕ್ಕೆ ಹೊರಟಿದ್ದೀರಿ? ಎಷ್ಟು ದಿನಗಳ ಕಾಲ ಒಂದು ನಿಮಗೆ ತಯಾರಿ ಇತ್ತು ಇದಕ್ಕೆ ಅಂತ?
ಸುಮಾರು ಎರಡು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಎರಡು ತಿಂಗಳಿಂದ ಅಂದರೆ ಈಗ ಗಣೇಶನ ಸ್ಥಾಪನೆ ಇಲ್ಲಿ ಇಲ್ಲೇ ಮಾಡಿ ಇಲ್ಲೇನು ಮಾಡಿ ಮತ್ತು ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ ಎರಡು ತಿಂಗಳಾಗಿದೆ. ಸುಮಾರು ಐವತ್ತರಿಂದ ಅರವತ್ತು ಜನ ರಾತ್ರಿ ಹಗಲು ಕಷ್ಟಪಟ್ಟಿದ್ದಾರೆ ಈ ಸ್ಟೇಜ್ ನಿರ್ಮಿಸೋದಕ್ಕೆ.
ಏನು ಹೇಳ್ತೀರಿ ಸರ್, ಯಾವ ರೀತಿ ಫೀಲ್ ಆಗುತ್ತೆ ಒಂದು ಈ ಒಂದು ಗಣೇಶ ಉತ್ಸವನ ನೋಡೋದು?
ಈ ಸಲ ವಿಶೇಷವಾಗಿ ಏನು ವ್ಯವಸ್ಥೆ ಮಾಡಿದ್ರು ಅದ್ರ ಬಗ್ಗೆ ಒಂದು ಕುಟುಂಬ ಪ್ರಬೋಧನ್ ಅನ್ನೋ ವೇದಿಕೆ ಅಡಿಯಲ್ಲಿ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಕುಟುಂಬಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ವಿವರವಾಗಿ ಒಂದು ನೇಮ್ ಪ್ಲೇಟ್ಸ್ ಆಗಿದೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಆಗಿದೆ ಸರ್. ಅದನ್ನು ತುಂಬ ಸಂತೋಷ, ತುಂಬ ತುಂಬ ಖುಷಿ ಆಯಿತು ಈ ಕಾರ್ಯಕ್ರಮ.
ನಿಮ್ಗೆ ಯಾವ ರೀತಿ ಫೀಲ್ ಆಗ್ತಿದೆ? ಏನು ಹೇಳ್ತೀರಿ ಸರ್, ಒಂದು ಬೈಪಾಸ್ ಗಣೇಶೋತ್ಸವ ಸಮಿತಿಗೆ ಆಗಲಿ ಈ ಒಂದು ಒಂದು ಆಚರಣೆ ಮಾಡ್ತೀರಲ್ಲ ಸುಮಾರು ವರ್ಷಗಳಿಂದ, ಯಾವ ರೀತಿ ಫೀಲ್ ಆಗುತ್ತೆ, ಏನು ಹೇಳ್ತೀರಿ ಜನತೆಗೆ?
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನಿರಂತರವಾಗಿ ಸತತ ಪ್ರಯತ್ನದಿಂದ ಬೈಪಾಸ್ ಹುಡುಗರು ಅಂತ ಮೊದಲಿಗೆ ಸ್ಟಾರ್ಟ್ ಆಗಿ ನಿರಂತರವಾಗಿ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಶ್ರದ್ಧಾಭಕ್ತಿಯಿಂದ, ಅಂದರೆ ಇಲ್ಲಿರ್ತಕ್ಕಂಥ ಸರ್ವ ಜನಾಂಗದವರು ಬಂದು ಗಣೇಶನ ದರ್ಶನ ಮಾಡ್ತಾರೆ. ಆ ಗಣೇ ಗಣೇಶನ ದರ್ಶನ ಮಾಡಿದ ಮೇಲೆ ವಿಸರ್ಜನೆ ದಿವಸ ಸಹ ತುಂಬ ಉತ್ಸಾಹದಿಂದ ಅಕ್ಕಪಕ್ಕದ ರಾಜ್ಯದವರು, ನೆರೆಹೊರೆ ರಾಜ್ಯದವರು ಸಹ ಬಂದು ಮನೆ ಮನೆಗೂ ಒಂದು ಊರ ಹಬ್ಬ ಇದ್ದಂಗೆ, ಊರ ಹಬ್ಬದ ಥರ ಮಾಡಿ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಎಲ್ಲರೂ ಸಂತೋಷದಿಂದ ನಾವು ತುಂಬ ಕಾದು ನೋಡ್ತಾ ಇರ್ತೀವಿ.
ಓಕೆ ಸರ್, ಈ ಒಂದು ಸ್ಥಳದಲ್ಲಿ ಗೌರಿಬಿದನೂರಿನಲ್ಲಿ ಈ ಬೈಪಾಸ್ ಗಣೇಶ ಮೂರ್ತಿಯನ್ನು ಎಷ್ಟು ದಿನಗಳ ಕಾಲ ಒಂದು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ ಆಗಿತ್ತು, ಯಾವಾಗ ವಿಸರ್ಜನೆ ಮಾಡ್ತೀವಿ?
ಸರ್, ಹತ್ತೊಂಬತ್ತು ದಿನಗಳ ಕಾಲ ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಏನು ಇಪ್ಪತ್ತೇಳನೇ ತಾರೀಕು ಸ್ಟಾರ್ಟ್ ಆಗಿ ಇವಾಗ ಹದಿನಾಲ್ಕನೇ ತಾರೀಕುವರೆಗೂ ಇದು ಪ್ರತಿಷ್ಠಾಪನೆ ಆಗಿದೆ. ಹದಿನಾಲ್ಕನೇ ತಾರೀಕು ಅಂದರೆ ಕ ಬರೋ ಭಾನುವಾರ ನಾವು ವಿಸರ್ಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸುಮಾರು ಲಕ್ಷಾಂತರ ಜನ ಸೇರೋ ಇದು ಇದಿದೆ ನಿರೀಕ್ಷೆ ಇದೆ. ಅದರ ಜೊತೆಗೆ ಅದಕ್ಕೆ ಏನು ಕೋಮುಗಲಭೆ ಆಗ್ದಿರ ನಾವು ಏನೇನು ಬೇಕೋ ಅದಕ್ಕೆಲ್ಲ ನಮ್ಮ ಸಂಘದವರು ಕುತ್ಕೊಂಡು ಮಾತಾಡಿ ಅದಕ್ಕೆ ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀವಿ. ಪೊಲೀಸವ್ರ ಕಡೆಯಿಂದ ಎಲ್ಲ ಸಹಕಾರ ಇದೆ, ರಾಜ್ಯದ ಜನತೆಯಿಂದ ಸಹಕಾರ ಇದೆ. ನಮ್ಮ ತಾಲೂಕಿನ ಎಲ್ಲ ಜನತೆ ಇದು ಗಣೇಶ ಉತ್ಸವ ಅನ್ನೋದು ಬಿಟ್ಟು ನಮ್ಮೂರಿನ ಹಬ್ಬ ಅನ್ನೋ ಥರ ಇದರಲ್ಲಿ ಪಾಲ್ಗೊಂಡು ಪ್ರತಿ ವರ್ಷ ಯಶಸ್ವಿ ಮಾಡ್ತಾ ಇದ್ದಾರೆ. ಈ ವರ್ಷ ಇನ್ನೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು, ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್.
ಈಗ ರಾಜ್ಯದ ರಾಜ್ಯದಿಂದ ಬಹಳಷ್ಟು ಜನರು ಬರುವಂತಹ ನಿರೀಕ್ಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಅಹಿತಕರ ಘಟನೆಗಳು ನಡೆದಂತೆ ಯಾವ ರೀತಿ ಒಂದು ಮುಂಜಾಗ್ರತಾ ಕ್ರಮಗಳನ್ನು ನೀವು ವಹಿಸ್ಕೊಂಡಿದ್ದೀರಿ ಅಂತ?
ಸರ್, ಪೊಲೀಸವರು ಮೊನ್ನೆನೇ ಕರೆ ತಿಳಿಸಿದ್ದಾರೆ. ಅದ್ರ ಜೊತೆಗೆ ನಾವು ಸಂಘದಿಂದ ಏನಿದ್ದೀವಿ, ನಾವು ಹಳ್ಳಿಗಳ ಕಡೆಯಿಂದ ಎಲ್ಲರೂ ಬರೋ ಹುಡುಗರನ್ನ ಹುಡುಗರನ್ನ ನಾವು ಜೊತೆಗೆ ಹಾಕ್ಕೊಂಡು ಪೊಲೀಸವ್ರು ಬಿಟ್ಟು ನಾವು ಒಂದಷ್ಟು ವಾಲಂಟಿಯರ್ ಸೇರಿಕೊಂಡು ದರ್ಗಾ ಹತ್ರ ಹೋದಾಗ ಆಗಿರ್ಬೋದು, ಇನ್ನೊಂದು ಜಾಗದಲ್ಲಿ ಹೋಗಿ ಇನ್ನೊಂದು ಯಾವುದೇ ಒಂದು ಅನಧರ್ಮೀಯ ಜಾಗದಲ್ಲಿ ಹೋದಾಗ ಏನೇನು ಬೇಕೋ ಆ ಮುಂಜಾಗ್ರತಾ ವ್ಯವಸ್ಥೆಗಳನ್ನ ನಾವು ಮಾಡ್ಕೊತೀವಿ ಸರ್. ಪೊಲೀಸವ್ರ ಜೊತೆ ಸಂಪರ್ಕ ಇಟ್ಕೊಂಡು ಏನೇನು ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು ಅದೆಲ್ಲ ಕೊಟ್ಟು, ಏನೂ ಘಟನೆ ನಮಗೆ ಕ ಈ ಗಣೇಶೋತ್ಸವಕ್ಕೆ ಕಪ್ಚುಕ್ಕೆ ಬರ್ದಿರ ಇರೋಕ್ಕೆ ಏನೇನು ಬೇಕೋ ಆ ಎಲ್ಲ ವ್ಯವಸ್ಥೆಗಳು ನಾವು ಮಾಡ್ಕೊಂಡಿದ್ದೀವಿ ಸರ್.
ಇದಕ್ಕೆ ಮುಂಚೆ ಪ್ರೆಸ್ ಮೀಟಲ್ಲಿ ಹೇಳ್ತಿದ್ರಿ, ಬೇರೆ ಕ್ರಿಶ್ಚಿಯನ್ ಧರ್ಮದವರಾಗಿರ್ಬೋದು, ಮುಸ್ಲಿಂ ಧರ್ಮದವರಾಗಿರ್ಬೋದು, ಒಂದು ಪಾನಕ ಮಜ್ಜಿಗೆಯನ್ನು ಹಂಚುವಂಥ ಕೆಲಸ ಮಾಡುತ್ತೆ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ, ಏನದು ಅಂತ?
ಸರ್, ನಾವು ಮೊನ್ನೆ ಪೀಸ್ ಮೀಟಿಂಗಲ್ಲಿ ಕೂತಾಗ ನಮ್ಮ ಎಸ್ ಪಿ ಸಾಹೇಬರು ಕೇಳ್ತಾ ಇದ್ರು, ನೋಡಿ ಆ ಕಡೆ ಎಲ್ಲ ಹಿಂಗಾಗಿದೆ, ಗೌರಿಬಿದನೂರು ಜನತೆ ಆಗಿಲ್ಲ, ಎಲ್ಲ ಧರ್ಮದವರು ಒಟ್ಟಿಗೆ ಸೇರ್ಕೊಂಡು ಇಷ್ಟು ದೊಡ್ಡ ಗಣೇಶೋತ್ಸವ ಮಾಡ್ತೀರಾ ವರ್ಷ ವರ್ಷ, ನಮಗೂ ಈ ವರ್ಷ ನಂಬಿಕೆ ಇದೆ, ಇದು ಅಷ್ಟೇ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿದಾಗ ಅವರೇ ಸ್ವಯಂ ಪ್ರೇರಿತವಾಗಿ ಅವರೇ ತಿಳಿಸು ಸರ್. ಎರಡು ದರ್ಗಾಗಳು ಏನಿದಾವೆ ಆ ದರ್ಗಾದವರಾಗಿರ್ಬೋದು, ಕ್ರೈಸ್ತ ಧರ್ಮದವರಾಗಿರ್ಬೋದು ತಿಳಿಸಿದ್ರು ಸರ್, ಈ ಗಣೇಶೋತ್ಸವ ಬರೀ ಹಿಂದೂ ಸಮಾಜಕ್ಕೆ ಸೇರಿರೋದಲ್ಲ, ನಾವು ಪಾಲ್ಗೊಂಡಿದ್ದೀವಿ ಇದರಲ್ಲಿ, ಇಷ್ಟು ವರ್ಷ ನಾವು ಪಾಲ್ಗೊಂಡು ಬರ್ತಾ ಇದ್ವಿ, ನಮ್ಮ ಕಡೆಯಿಂದ ಈ ಗಣೇಶೋತ್ಸವಕ್ಕೆ ಏನಾದರೂ ಒಂದು ಮಾಡಬೇಕು. ಅದರಿಂದ ಒಂದೊಂದು ದರ್ಗಾದ ಹತ್ರ ಹತ್ತತ್ತು ಸಾವಿರ ಲೀಟ್ರು ನೀರಿನ ಬಾಟ್ಲು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಚಾಕ್ಲೇಟ್ ಆಗಿರೋದು, ಬಿಸ್ಕೆ ಬಿಸ್ಕೆಟ್ ಆಗಿರ್ಬೋದು. ಇಲ್ಲಿಂದ ವಿಸರ್ಜನೆಗೆ ಹೋಗುವಾಗ ನಾವು ದಾರಿ ಪೂರ್ತಿ ನಾವು ಏನು ಇವಿರ್ತಾವೆ ಸರ್, ಡಿ ಜೆ ಮತ್ತು ವಾದ್ಯಗೋಷ್ಠಿಗಳೆಲ್ಲ ಇರ್ತಾವಲ್ಲ, ಕುಣಿದು ಇದಾಗಿರ್ತಾರೆ, ಅವ್ರಿಗೆ ಕಲಾ ತಂಡಗಳಿಗೆಲ್ಲ ನೀರು ಕೊಡಬೇಕಾಗುತ್ತೆ ಅಂತೇಳಿ ಅವರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅನ್ನಧರ್ಮೀಯರು ಮೂರು ಜಾಗಗಳಲ್ಲಿ ಅವರೇ ಅವರೇ ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದಾರೆ ಸರ್ ನಮಗೆ.
ಎಷ್ಟು ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇದೆ ತಮಗೆ?
ಸರ್, ಸುಮಾರು ಒಂದು ಲಕ್ಷ ಮೇಲ್ಪಟ್ಟು ಈ ಗಣೇಶೋತ್ಸವದ ಹದಿನಾಲ್ಕನೇ ತಾರೀಕು ಸೇರೋ ನಿರೀಕ್ಷೆ ಇದೆ ಸರ್. ಇನ್ನೂ ಹೆಚ್ಚಾಗೇ ಬರ್ತಾರೆ. ನಮ್ಮ ಅಂದಾಜು ಒಂದು ಲಕ್ಷ. ಇವಾಗ ನೋಡಿದ್ರು ಹತ್ತೊಂಬತ್ತು ಸ ದಿನದಿಂದ ದಿನ ಕನಿಷ್ಠ ಅಂದರೆ ಹತ್ತು ಸಾವಿರ ಜನವರೆಗೂ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಪ್ರತಿದಿನ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ನೀವು ನೋಡ್ಬೋದು, ಸಾಮಾನ್ಯವಾಗಿ ಸ್ಕೂಲ್ಗೆ ಪಿಕ್ನಿಕ್ ಅಂದರೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ಬಟ್ ನಮ್ಮ ಗಣೇಶೋತ್ಸವ ಸ್ಟಾರ್ಟ್ ಆದಾಗಿಂದ ನಮಗೆ ಖುಷಿ ಏನು ಅಂದರೆ ಸುತ್ತಮುತ್ತಲಿರೋ ಹಳ್ಳಿಗಳ ಸ್ಕೂಲ್ ಟೀಚರ್ಸು ನಮ್ಮ ಗಣೇಶೋತ್ಸವಕ್ಕೆ ಒಂದಿನ ಪಿಕ್ನಿಕ್ ಮಾಡ್ತಾ ಇದ್ದಾರೆ. ನೀವು ಮಧ್ಯಾಹ್ನ ಹೊತ್ತು ಬಂದರೆ ನೋಡ್ಬೋದು, ಸುಮಾರು ಅಂದರೆ ಮುನ್ನೂರು ನಾನ್ನೂರು ಜನ ಸ್ಕೂಲ್ ಮಕ್ಕಳು ಬಂದು ನಮ್ಮ ಗಣೇಶನ ದರ್ಶನ ಮಾಡ್ಕೊಂಡು ಹೋಗ್ತಾರೆ ಸರ್. ಅದು ನಮ್ಗೆ ತುಂಬ ಹೆಮ್ಮೆ ಇದೆ, ತುಂಬ ಖುಷಿ ಇದೆ ಸರ್ ಆ ವಿಚಾರದಲ್ಲಿ.
ಸರ್, ಈಗ ಗೌರಿಬಿದನೂರಿನಲ್ಲಿ ಹದಿನಾಲ್ಕು ದಿನಗಳ ಕಾಲ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥ ಕೆಲಸ ಆಗ್ತಿತ್ತು, ಭಾನುವಾರ ವಿಸರ್ಜನೆ ಮಾಡುವಂಥ ಕೆಲಸ ಆಗ್ತಿದೆ. ಯಾವ ರೀತಿ ಫೀಲ್ ಆಗ್ತಿದೆ? ಬೇಜಾರು ಅನ್ನಿಸ್ತಿಲ್ವ ನಿಮಗೆ?
ಸರ್, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ನಡಿಬೇಕು ಅಂದರೆ ನಮ್ಮ ಬೈಪಾಸ್ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರವಿ ಅವರ ಪಡೆ ಏನಿದೆ, ನಮ್ಮ ಯುವಕರ ಪಡೆಯಿಂದ ಈ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೀತಾ ಇದೆ ಸರ್.
ಏನು ಹೇಳೋದಕ್ಕೆ ಬಯಸ್ತೀರಿ ಜನತೆಗೆ ಅಂತ?
ಸರ್, ಜನತೆಗೆ ನಮ್ಮ ಗಡಿ ಭಾಗದಲ್ಲಿರ್ತಕ್ಕಂಥ ಗೌರಿಬಿದನೂರು ತಾಲೂಕಲ್ಲಿ ಈ ಒಂದು ಗಣೇಶೋತ್ಸವ ಕಾರ್ಯಕ್ರಮವನ್ನು ಇಷ್ಟೊಂದು ವಿಜೃಂಭಣೆ ನಡೆಯೋಕ್ಕೆ ಎಲ್ಲ ಸಹಕಾರದಿಂದ ನಡೀತಾ ಇದೆ. ಅದಕ್ಕಾಗಿ ನಮ್ಮ ಗಣೇಶೋತ್ಸವ ಸಮಿತಿಗೆ ಯಾರ್ಯಾರು ಸಹಕಾರ ಮಾಡಿದಾರೋ ಅವ್ರಿಗೆಲ್ಲ ಆ ಭಗವಂತನು ಇನ್ನೂ ಚೆನ್ನಾಗಿ ಅವ್ರಿಗೆ ಅವಕಾಶ ಕೊಡಲಿ ಅಂತ ತಿಳಿಸ್ತೇನೆ.
ಯಾವ ರೀತಿ ಫೀಲ್ ಆಗ್ತಿದೆ ಸರ್? ಹದಿನಾಲ್ಕನೇ ತಾರೀಕು ವಿಸರ್ಜನೆ ಮಾಡುವಂಥ ಕೆಲಸ ಆಗ್ತಿದೆ, ಯಾವ ರೀತಿ ಫೀಲ್ ಆಗ್ತಿದೆ, ಏನು ಹೇಳ್ತೀರಿ?
ಸರ್, ನಾವು ಕಂಡಂತೆ ಇಪ್ಪತ್ತೊಂದು ವರ್ಷಗಳಿಂದ ಈ ಬೈಪಾಸ್ ಗಣಪತಿ ವಿಶಿಷ್ಟತೆಯನ್ನು ನೋಡ್ಕೊಂಡು ಬರ್ತಾಯಿದ್ವಿ. ವರ್ಷ ವರ್ಷಕ್ಕೆ ನಾವೇನು ತಾಲೂಕು ಮಟ್ಟದಿಂದ ಇವತ್ತು ಅಂತಾರಾಜ್ಯ ಮಟ್ಟಕ್ಕೆ ಹೋಗೋದಕ್ಕೆ ಏನು ಈ ನಮ್ಮ ಬೈಪಾಸ್ ಗಣಪತಿ ಯುವಕರ ತಂಡ ಏನಿದೆ, ಪ್ರತಿಯೊಬ್ಬರು ಶ್ರಮದಿಂದ ತಾಲೂಕಿನ ಎಲ್ಲ ಸಾರ್ವಜನಿಕರು, ಎಲ್ಲ ಅನ್ಯ ಧರ್ಮದವರು ಎಲ್ಲರೂ ಕೂಡ ಸಹಕಾರದಿಂದ ಇವತ್ತು ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಬೈಪಾಸ್ ಗಣಪತಿ ಈ ಮಟ್ಟಕ್ಕೆ ಹೋಗಲಿಕ್ಕೆ ಕಾರಣ ಆಗಿದೆ. ಇಲ್ಲಿನ ಸ್ಥಳೀಯ ಎಲ್ಲ ಪಕ್ಷದ ಮುಖಂಡರಾಗ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳಾಗ್ಬೋದು, ನಗರಸಭೆ, ಬೆಸ್ಕಾಮು, ಪೊಲೀಸ್ ಇಲಾಖೆ, ನಾನಾ ಏನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಲಾಖೆಗಳು ಬರ್ತಾರೆ, ಎಲ್ಲರ ಸಹಕಾರದಿಂದ ಇವತ್ತಿನ ದಿವಸ ಈ ವಿಜೃಂಭಣೆ ಕಾರ್ಯಕ್ರಮ ನಡೆಯೋದಕ್ಕೆ ಆಗಿದೆ. ಇದರಲ್ಲಿ ವಿಶೇಷತೆ ಏನು ಅಂದರೆ, ಪ್ರತಿ ವರ್ಷ ಬರೋ ಬರೇ ಗಣಪತಿ ಹಬ್ಬಕ್ಕೆ ಮಾತ್ರ ಗಣಪತಿನ ಕೂರಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಈ ಗಣಪತಿ ಪ್ರತಿಷ್ಠಾಪನೆ ಆದಾಗಿಂದ ಪ್ರತಿನಿತ್ಯವೂ ಪ್ರತಿ ಬೆಳಗ್ಗೆ ಒಂದು ಸಂಜೆ ಒಂದು ಒಂದು ಧಾರ್ಮಿಕವಾದ ಒಂದು ಕಾರ್ಯಕ್ರಮ, ಹೋಮ ಹವನ, ಪ್ರಸಾದ ವಿನಿಯೋಗ, ಸಂಜೆ ಹೊತ್ತು ಮ ರಕ್ತ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ. ವಿಶೇಷವಾಗಿ ಈ ಬಾರಿ ನಮ್ಮ ಗೌರಿಬಿದನೂರು ತಾಲೂಕಿನ ಜೊತೆಗೆ ಜನತೆಗೆ ಪ್ರತಿ ವರ್ಷ ಯಾರಾದರೂ ಅಕ್ಷರಾಭ್ಯಾಸ ಮಾಡಬೇಕು ಅಂತಂದರೆ ನಾವು ಶೃಂಗೇರಿಗೆ ಹೋಗಿ ಮೂವತ್ತರಿಂದ ಇಪ್ಪ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚು ಮಾಡಿ ನಾವು ಒಂದು ಅಕ್ಷರಾಭ್ಯಾಸವನ್ನು ಕಲಿಸ್ಬೇಕಾಗಿತ್ತು. ವಿಶೇಷವಾಗಿ ನೂರು ನೂರರಿಂದ ಇನ್ನೂರು ಇನ್ನೂರು ಜನ ತಾಯಂದಿರು ಮೊನ್ನೆ ತಾನೇ ಮೂರು ದಿನಗಳಿಂದ ಅಕ್ಷರಾಭ್ಯಾಸವನ್ನು ಹೊಸದಾಗಿ ರೂಢಿಸ್ಕೊಂಡ್ವಿ. ಮುಂದಿನ ವರ್ಷ ಇನ್ನೂರೈವತ್ತು ಮುನ್ನೂರು ಐನೂರು ಜನಕ್ಕೂ ಮೇಲ್ಪಟ್ಟು ಆವತ್ತಿನ ದಿವಸ ಅಕ್ಷರಾಭ್ಯಾಸ ಮಕ್ಕಳಿಗೆ ಮೊದಲನೇ ಅಕ್ಷರ ಬರೆಸೋ ವಿದ್ಯಾಗಣಪತಿ ಮುಂದೆ ಕುಂಡ್ರಿಸಿ ಅವತ್ತು ಅಕ್ಷರಾಭ್ಯಾಸವನ್ನು ಮಾಡೋಂಥ ಕಾರ್ಯಕ್ರಮ. ಪ್ರತಿನಿತ್ಯವೂ ಕೂಡ ಐದರಿಂದ ಹತ್ತು ಸಾವಿರ ಜನ ಏನು ಭಕ್ತಾದಿಗಳು ಬರ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಪ್ರಸಾದ. ಏನು ಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ ಅವತ್ತು ಒಂದು ಲಕ್ಷ ಬಂದರೂ ಕೂಡ ಪ್ರತಿಯೊಬ್ಬರಿಗೂ ಪ್ರಸಾದ, ನೀರಿನ ವ್ಯವಸ್ಥೆ ಎಲ್ಲ ಕೂಡ ಇರುತ್ತೆ. ಅವತ್ತು ಕಲಾ ಏನು ಕಲಾ ತಂಡಗಳಿರ್ಬೋದು, ವಿವಿಧ ಪಟಾಕಿ ಸಿಡಿತಗಳಿರ್ಬೋದು, ಎಲ್ಲರೂ ಕುಣಿದು ಕುಪ್ಪಳಿಸುವಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ನಾಡಿನ ಜನತೆ ಅವತ್ತು ಕುಣಿದು ಕುಪ್ಪಳಿಸುವಂಥ ಕಾರ್ಯಕ್ರಮ ಇದಾಗಿರುತ್ತೆ ಸರ್.
ಗಣಪತಿ ಹಬ್ಬ ಬಂತಂದ್ರೆ ಎಲ್ಲರ ಚಿತ್ತ ಒಂದು ಬೈಪಾಸ್ ಗಣೇಶೋತ್ಸವದ ಮೇಲಿರುತ್ತಂತಲೇ ಹೇಳ್ಬೋದು. ಒಂದು ಬಾರಿ ಆದರೂ ಗಣಪತಿಯನ್ನು, ಅಲ್ಲಿನ ಗಣಪತಿಯನ್ನು ಕಣ್ತುಂಬಿಕೊಳ್ಳುವಂಥ ಕೆಲಸ ಆಗಬೇಕು ಅಂತೇಳ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾರೆ. ಯಾವ ರೀತಿ ಫೀಲ್ ಆಗುತ್ತೆ? ಎಷ್ಟು ವರ್ಷಗಳಿಂದ ಈ ಗಣಪತಿಯನ್ನು ನೋಡುವಂಥ ಕೆಲಸ ಆಗ್ತಿದೆ?
ಸರ್, ನಾವು ಇಪ್ಪತ್ತೆರಡು ವರ್ಷದಿಂದ ಏನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ, ಆದರೆ ಇದು ಈ ಗಣೇಶ ಈ ಮಟ್ಟಕ್ಕೆ ಬೆಳೆಯಲು ಎರಡು ಸಾವಿರದ ಹದಿನೈದರಿಂದ ಕಾರಣ ಸರ್. ಎರಡು ಸಾವಿರದ ಹದಿನೈದರಿಂದ ನಾವು ಇದೇ ಜಾಗದಲ್ಲಿ ಮೂರ್ತಿ ತಯಾರಿಸುವುದನ್ನು ಆರಂಭ ಮಾಡಿದಾಗಿಂದ ಇದು ಜಿಲ್ಲೆಯಿಂದ ರಾಜ್ಯ ಮಟ್ಟದವರೆಗೂ ಜನತೆಗೆ ತಲುಪಿದೆ. ಅಲ್ಲಿಂದ ಜನ ಬರೋಕ್ಕೆ ಆವಾಗಿಂದ ಆರಂಭ ಆದರು ಸರ್. ನಾವೇನು ಈಗ ವಿಶೇಷವಾಗಿ ಗಂಗಾ ನದಿ ಮಣ್ಣು ಬಳಸಿ ನಾವು ಯಾವ ಯಾವಾಗ ಪರಿಸರ ಸ್ನೇಹಿ ಮೂರ್ತಿ ಮಾಡೋದು ಆರಂಭ ಮಾಡಿದ್ವು, ಆವಾಗಿಂದ ಈ ಒಂದು ಜನತೆಗೆ ಒಂದು ಕ್ಯೂರಿಯಾಸಿಟಿ ಬಂದು ಈ ಮೂರ್ತಿಯನ್ನು ನೋಡಲು ರಾಜ್ಯದ ನಾನಾ ಮೂಲಗಳಿಂದ ಜನ ಬರ್ತಾರೆ ಸರ್.
ಇದಿಷ್ಟು ಬೈಪಾಸ್ ಗಣೇಶೋತ್ಸವ ಸಮಿತಿಯ ಸದಸ್ಯರ ಮಾತಾಗಿತ್ತು. ಸುಮಾರು ಇಪ್ಪತ್ತ ಎರಡು ವರ್ಷಗಳಿಂದ ಗಣೇಶ ಒಂದು ಹಬ್ಬವನ್ನು ಇಲ್ಲಿ ವಿಜೃಂಭಣೆಯಿಂದ ವಿನೂತನವಾಗಿ ವಿಭಿನ್ನವಾಗಿ ಆಚರಣೆ ಮಾಡ್ಕೊತಾ ಬಂದಿದ್ದೀವಿ. ರಾಜ್ಯ ಸೇರಿದಂತೆ ಜಿಲ್ಲೆಯ ಹಲವಾರು ಭಾಗಗಳಿಂದ ಲಕ್ಷಾಂತರ ಜನರು ಬಂದು ಇಲ್ಲಿ ದೇವರ ದರ್ಶನವನ್ನು ಪಡ್ಕೊತಿದ್ದಾರೆ. ಅದೇ ರೀತಿ ಭಾನುವಾರ ಹದಿನಾಲ್ಕನೇ ತಾರೀಕು ವಿಸರ್ಜನೆ ಆಗುವಂತಹ ಕೆಲಸಕ್ಕೆ ರಾಜ್ಯ ಸೇರಿದಂತೆ ಜಿಲ್ಲೆಯಾದ್ಯಂತ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನ ಸೇರುವ ನಿರೀಕ್ಷೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡ. ನಾನು ಮಂಜುನಾಥ ಪಿ ಬಿ.